ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ಯಾವ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ಅಂದರೆ ಚಕ್ಲಿ ಮಾಡಿದ್ದು. ನಮ್ಮ ಚಿಕ್ಕಮ್ಮನ ಮಗಳೊಬ್ಳು ಬಂದಿದ್ಲು ಊರಿಗೆ, ಅದಕ್ಕೆ ಹೋಯ್ತೀನಿ ಊರಿಗೆ ಅಂತಂದು ಅದಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ನೋಡಿ, ಅದು ಎರಡು ಸೇರು ಹಸಿಟ್ಟು, ಅದು ಅಕ್ಕಿ ಹಸಿಟ್ಟು, ಅದಕ್ಕೆ ಮೂರು ಗ್ಲಾಸು ಪಾವಿಡಿ ಗ್ಲಾಸ್, ಅದು ಮೂರು ಗ್ಲಾಸು ಹುರ್ಗಡ್ಲೆ ಹಾಕಿದ್ದೀವಿ. ನೆಕ್ಸ್ಟು ಒಂದು ಹನ್ನೆರಡು ಹದಿಮೂರು ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಪುಡಿ ಮಾಡಿಸ್ಕೊ ಬಂದಿದ್ದಾರೆ. ನೆಕ್ಸ್ಟು ಪುಡಿ ಮಾಡಿಸ್ಕೊ ಬಂದಮೇಲೆ ನೋಡಿ, ಈ ರೀತಿ ಸುರ್ಕೊಂಡು ಒಂದು ಬೋಸಿಗೆ, ದೊಡ್ಡ ಬೋಸಿಗೆ ಸುರ್ಕೊಂಡು, ಈ ಬಾಕ್ಸ್ ಇದೆಯಲ್ಲ, ಈ ಬಾಕ್ಸ್ಗೆ ಮೈದಾ ಹಿಟ್ಟು ಸುರ್ಕೊಂಡು ನೋಡಿ, ಈ ರೀತಿ ನೀರು ಹಾಕ್ಕೊಂಡು ಬೋಸಿಗೆ ಉಪ್ಪು ಹಾಕ್ಕೊಂಡು, ನೆಕ್ಸ್ಟ್ ನೋಡಿ, ಈ ಬೋಸಿ ತೋರಿಸ್ತಾ ಇದ್ದೀವಲ್ಲ, ಈ ಅಳತೆನಲ್ಲಿ ಒಂದು ಕಾಲು ಬೋಸಿ ಆಯ್ತದು ಮೈದಾ ಹಿಟ್ಟು. ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದಾರೆ. ಇದು ನೋಡಿ, ಅಕ್ಕಿ ಹಿಟ್ಟು ಮತ್ತು ಹುರ್ಗಡ್ಲೆ ಅಕ್ಕಿ ಮಿಕ್ಸ್ ಮಾಡಿರೋದು, ಅದು ಪುಡಿ ಮಾಡಿಸ್ಕೊ ಬಂದಿರೋದು. ನೆಕ್ಸ್ಟು ನೋಡಿ, ರುಚಿನ ಕರಗಿಸ್ಕೊಂಡು ಮೈದಾ ಹಿಟ್ಟು ಮತ್ತು ಈ ಹಸಿಟ್ಟು ಎಲ್ಲ ಸುರ್ಕೊಂಡು ಆ ಎಣ್ಣೆ ಮತ್ತು ತುಪ್ಪನ ಬಿಸಿ ಮಾಡಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನೆಕ್ಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ಲದೆ ಇರೋ ಥರ. ನೋಡಿ, ಕೈಯಿಂದನಾರು ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಒಂದು ಅಲ್ಲೇನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನೆಕ್ಸ್ಟು ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಈ ರೀತಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬೇಕಿದ್ದರೆ ಜೀರಿಗೆ ಹಾಗೆ ಎಳ್ಳು ಎಲ್ಲ ಹಾಕೋಬೋದು. ನಮ್ಮ ಮನೇಲಿ ಇಲ್ದಿರೋ ಕಾರಣದಿಂದ ಅದೇನು ಹಾಕಲಿಲ್ಲ, ಸದ್ಯಕ್ಕೆ ಇರೋದ್ರಲ್ಲೇ ಮಾಡಿದ್ದೀವಿ. ನೋಡಿ, ಈ ರೀತಿ ಚೆನ್ನಾಗಿ ನೀರು, ಬಿಸಿನೀರು ಹಾಕಿದ್ರೆ ತುಂಬ ಸಾಫ್ಟ್ ಬರುತ್ತವೆ ಚಕ್ಲಿ. ಆ ತಣ್ಣೀರು ಹಾಕ್ಬಿಟ್ರೆ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಸ್ವಲ್ಪ ಬಿಸಿ ಮಾಡಿಕೊಂಡು ನೀರು ಬಿಸಿನೀರಲ್ಲಿ ಕಲಸ್ಕೊಂಡ್ರೆ ತುಂಬಾ ಸಾಫ್ಟಾಗಿ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಸ್ವಲ್ಪನೂ ಗಂಟಿರಬಾರ್ದು. ನೋಡಿ, ಚಕ್ಲಿ ಒಂದೇ ಅಂತಲ್ಲ, ನೀವು ಯಾವುದೇ ರೀತಿ ತಿಂಡಿ ಮಾಡಿ ಬಿಸಿನೀರು ಕಾಯಿಸ್ಕೊಂಡು ಹಾಕಿ ಕಲಸಿ ನೋಡಿ, ತುಂಬಾ ಮೃದುವಾಗಿ, ತುಂಬಾ ಸಾಫ್ಟಾಗಿ, ತುಂಬಾ ಚೆನ್ನಾಗಿ ಬರುತ್ತೆ ತಿಂಡಿಗಳು. ನೋಡಿ, ಇದು ಇನ್ನೇನು ರೆಡಿ ಆಯಿತು ನೋಡಿ. ಲಾಸ್ಟಲ್ಲಿ ಈ ರೀತಿ ಇಷ್ಟು ಇದಾಗಿ ಬಂದಿದೆ. ಈ ರೀತಿ ಬರಬೇಕು ಅದು ಹಿಟ್ಟು. ತುಂಬ ಗಟ್ಟಿನೂ ಆಗಬಾರ್ದು, ಹಾಗೆ ತುಂಬ ತೆಳುವೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕಿದು. ಮುಟ್ಟಿದ್ರೆ ಸ್ವಲ್ಪ ಸಾಫ್ಟ್ ಸಾಫ್ಟಾಗಿ ಸಿಗ್ತಾ ಇರಬೇಕು. ನೋಡಿ, ಈ ರೀತಿ ರೆಡಿಯಾಗಿದೆ ಹಿಟ್ಟು ಈಗ. ನೋಡಿ, ಇದು ನಮ್ಮ ಚಿಕ್ಕಮ್ಮನ ಮಗಳು ಲಾಸ್ಟಲ್ಲಿ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ರೀತಿ ಕೂತ್ಕೊ ತಟ್ತಾ ಕೂತಿದ್ದಾಳೆ ಅವಳು. ನೋಡಿ, ಕೈ ಬೇರೆ ತೋರ್ತಾ ಇದ್ದಾಳೆ ಡನ್ ಅಂತ. ನೋಡಿ, ಆ ರೀತಿ ನೆಕ್ಸ್ಟ್ ಕಲಸಾದ್ಮೇಲೆ ನೆಕ್ಸ್ಟ್ ಮಾಮೂಲಿ ಇದು ಚಕ್ಲಿ ಒಳ್ಳಿ ಇರುತ್ತಲ್ವ, ಅದಕ್ಕೆ ತುಂಬ್ಕೋಬೇಕು. ಈ ರೀತಿ ತುಂಬಿಕೊಂಡು ಇನ್ನೊಂದು ಸೈಡು ಅಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದಾರೆ. ನೋಡಿ, ಈ ಕಡೆ ಈ ರೀತಿ ತುಂಬಿಕೊಂಡು ಈ ರೀತಿ ಈಗ ಬಿಡ್ತಾಳೆ ನೋಡಿ, ಯಾವ ರೀತಿ ಬಿಡ್ತಾ ಇದ್ದಾಳೆ ಅಂತ. ಅವಳೇ ನಮ್ಮ ಚಿಕ್ಕಮ್ಮನ ಮಗಳು. ಭಾನುವಾರ ಹೋಯ್ತೀನಿ ಅಂದ್ಲು, ಅದಕ್ಕೆ ನಾವು ಇವತ್ತೇ ಇದು ಶುಕ್ರವಾರದ್ದು ವೀಡಿಯೋ ನೋಡಿ ಈ ರೀತಿ ಮಾಡ್ಕೋತಾ ಇದ್ದೀವಿ. ಚಕ್ಲಿ ಅವ್ರ ಊರಿಗೂ ಸ್ವಲ್ಪ ಕೊಟ್ಟು ಕಳ್ಸೋದು ಅಂಥೇಳಿ ಒಂದೇ ಒಂದೇ ಊರಿಗೆ ಇಬ್ಬರು ಚಿಕ್ಕಮ್ಮದಿರು ಕೊಟ್ಟಿದ್ದೀವಿ ನಾವು. ಏನೋ ಇಷ್ಟೊಂದು ಮಾಡ್ಕೋತಾರೆ ಇವರು ಅಂತ ಅನ್ಕೋಬೇಡಿ. ನಮ್ಮ ಮನೆಗೆ ಸ್ವಲ್ಪ ಇಟ್ಕೊಂಡು ಅವರು ಇಬ್ಬರು ಚಿಕ್ಕಮ್ಮದಿರಿಗೂ ಕೊಟ್ಟು ಕಳಿಸ್ಬೇಕಲ್ವ, ಅದಕ್ಕೋಸ್ಕರ ಇಷ್ಟು ಈ ರೀತಿ ಮಾಡ್ತಾಯಿದ್ದೀವಿ ನೋಡಿ. ಈ ರೀತಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಬಿಡ್ತಾಯಿದ್ದಾರೆ ಎತ್ತಿ ಚಕ್ಲಿನ. ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಬೇಯಿಸಬೇಕು ನೋಡಿ. ಈ ರೀತಿ ಒಂದಕ್ಕೊಂದು ಅಂಟ್ಕೊಳ್ದೇ ಇರೋ ಥರ ಈ ರೀತಿ ಆ ಕಡೆ ಈ ಕಡೆ ದಬಾಕಬೇಕು ನೋಡಿ. ನಮ್ಮಮ್ಮ ಅವರು ಬೇಯಿಸ್ತಾ ಇದ್ದಾರೆ ನೋಡಿ. ಈ ರೀತಿ ದಬಾಕೊಂಡು ದಬಾಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಬ್ರೌನ್ ಕಲರ್ ಬರೋ ತನಕನೂ ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು ನೋಡಿ. ನೋಡಿ, ಈ ಕಲರ್ ಬಂದರೆ ಸಾಕಾಗುತ್ತೆ, ಬೆಂದೈತೆ ಚೆನ್ನಾಗಿ ಅದು ನೋಡಿ. ಈ ರೀತಿ ಚೆನ್ನಾಗಿ ನೋಡಿ ರೆಡಿಯಾಗಿದೆ ಚಕ್ಲಿ ತಿನ್ನೋದಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ.